दो घर है, दो घर है, तेरे दो घर है तुझे मैं दो दो घर।
ओ HVN के चार आ गए।
हाँ चार है, दो RP दो एमरोड।
Camera camera. ಅಣ್ಣ ಹೆಂಗೆ ಅಣ್ಣ ನಿಂಬು ಹೆಂಗೆ ಇಲ್ಲಿ ಮಾರ್ಕೆಟ್ ಯಾವ ಥರ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಹೆಂಗೆ.
ಮಾಲಕರು ಬರ್ತಾರ್ತಾರೆ.
ಒಂದು ನಿಮಿಷ ಸೈಲೆಂಟ್ ಇರಿ.
ಹಾಂ ಹಾಂ, ಅಗಿ ತಂದಾರ ಬಂತಾರ ಮಾಲಕ.
ಯಾವ್ದು ಚೀಲ ಲೆಕ್ಕ,
ಅಣ್ಣ ಹೆಂಗೆ ಚೀಲ ಲೆಕ್ಕನಾ ಇಲ್ಲಿ?
ಹಾಂ, ಚೀಲದ ಮೇಲೆ.
ಈ ಚೀಲ ಏನು ರೇಟ್ ಅಣ್ಣ?
ಮಾಲ್ ಮೇಲೆ ರೇಟ್ ಇರ್ತೈತಿ,
ಕಾಯಿ ಯಾವ ಥರ ಇರ್ತೈತೆ ಆ ಥರ ರೀ.
ಕಾಯಿ ಮೇಲೆ
1000ರಿಂದ 500ರಿಂದ 2000.
ಹಾಂ, ಕಾಯಿ ಮೇಲೆ ಒಂದು 2000 ತನಕ ಇದೆ.
ಮಿನಿಮಮ್ ರೇಟ್ ಏನಿದೆ ಚೀಲಕ್ಕೆ?
ಹಾಂ,
ಎಷ್ಟು ಕಾಯಿ ಬರ್ತದೆ ಒಂದು ಚೀಲದಲ್ಲಿ? ಅವರೇಜ್
1000 1200, 1000 1200 ತನಕ ಇರ್ತೈತಿ ಸರ.
1000, ಹಾಂ, 1000ದಿಂದ 1200 ಕಾಯಿ.
ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್.
ಒಂದೆರಡು ಕ್ವಶನ್ ಅಷ್ಟೇ. ಏನಂದರೆ ಒಂದು ಚೀಲದಲ್ಲಿ ಎಷ್ಟು ಕಾಯಿ ಬರ್ಬೋದು ಅಂದಾಜು?
1000.
1000. 1000ದಿಂದ 1.5 ಸಾವಿರದಿಂದ 1,500ನಾ?
1500. ಹಾಂ,
3000 ರೂಪಾಯಿ ನೋಡ್ರಿ ಇದು ರೇಟ್.
ಇದು 3000.
3000 ರೀ.
3000 ಇಲ್ಲ ಅಂದ್ರೆ 1000 ರೂಪಾಯಿ ರೇಟ್ ಇದೆ.
ಓಕೆ
ರಾಜವಾಡಗ ಎಲ್ಲ ಗೊತ್ತದ, ಯೂಟ್ಯೂಬ್ ಹೆಂಗ ಬರೋದು.
ಸರ್, ಇದು ಎಕ್ಸ್ಪೋರ್ಟ್ ಆಗುತ್ತಾ ಔಟ್ ಸೈಡ್ಗೆ?
ಹಾಂ,
ಈಗ ಕಮ್ಮಿ ಆಗಿದೆಯಾ?
ಮೊನ್ನೆ ರೇಟ್ ಇತ್ತು, ಬ್ಯಾಸ್ಗ್ಯಾಗ ರೇಟ್ ಇತ್ತು ರೀ.
ಕಡಿಮೆ ರೇಟ್.
7ರಿಂದ 8,000 10,000 ತನಕ ಮಾರೈತಿ.
7ರಿಂದ 10,000ದವರೆಗೂ.
ಹಾಂ, 10,000.
10,000 ಅಂತಂದರೆ 1,000 ಅಂತಂದರೆ ಅಲ್ಲಿ ಹೆಚ್ಚು ಕಮ್ಮಿ 10 ರೂಪಾಯಿ ಬೀಳ್ತು ಒಂದು ಕಾಯಿ.
ಹೋದ ವರ್ಷ ಆಗಿಲ್ಲ 10,000, ಈ ವರ್ಷ ಆಗಿಲ್ಲ. ಬಗ್ಲಿ
ಅದು ಮೇದಾಗ್ರಿ.
ಬಿಜಿ
ಹಾಂ, ಇವಾಗ ಏನು ರೇಟ್ ಇದೆ?
ಈಗ ಇದೆ 500ರಿಂದ 2000 ರೂಪಾಯಿ ರೇಟ್ ಇದೆ ಈಗ.
2,000
500ರಿಂದ 2000.
500 ರೂಪಾಯಿಂದ 2000 ರೂಪಾಯಿದಾಗ ರೇಟ್ ಇದೆ.
500 ರೂಪಾಯಿಂದ 2,000 ರೂಪಾಯಿ.
ಹಾಂ, ಬಿಜಿ ಬಗ್ಲಿ ಏಕ
ಆವ್ರೇಜ್ 1,000 ಇಟ್ಕೋಬೋದಲ್ಲ? 1,000, 1,500,
ಅವರೇಜ್ ಇಲ್ಲ, ಅವರೇಜ್ ಒಳ್ಳೆ ಮಾಲಿಗೆ 1000ರಿಂದ 1500 ರೂಪಾಯಿ ಇದೆ.
1,000ದಿಂದ 1500, ಅಲ್ಲಿಗೆ 1.5 ರೂಪಾಯಿ
ಹಾಂ,
ಒಂದ್ ಚೀಲಕ್ಕೆ ಅಣ್ಣ ಇದು, ಒಂದ್ ಚೀಲಕ್ಕೆ 1000 12.
ಒಂದು ಚೀಲಕ್ಕೆ. ಈಗ 1,000 ಕಾಯಿ ಬರುತ್ತೆ ಅಂದ್ರೆ ಅಲ್ಲಿ 1.5 ರೂಪಾಯಿ ಬಿತ್ತು ತೂಕ.
1000 ಎಲ್ಲ ತೂಕದ ಲೆಕ್ಕ ಇಲ್ಲ, ತೂಕ 40ರಿಂದ 50 ಕಿಲೋ ಬರ್ತೈತಿ.
ಮಳೆಗಾಲ ಜರ ಕಮ್ಮಿ ಬರ್ತದೆ, ಬ್ಯಾಸೆ ತುಟ್ಟಿ.
ಚಾನಲ್ ಯಾವ್ದ್ರಿ ಇದು?
ಹ್ಞೂ ಹ್ಞೂ ಹ್ಞೂ
ಯಾವ ಚಾನಲ್ ಅಣ್ಣ ಇದು?
ನೋಡಲ್ಲಿ
ನಮ್ಮದು ಟಚ್ ವಿತ್ ಅನಿಲ್ ಅಂತ ಚಾನಲ್.
ಕಚ್ವಿ ತನಿಲ್
ಹಾಂ, ಹಾಸನ್ ಹಾಸನ್
ಹಾಸನ್.
ನಮ್ಮಲ್ಲೂ ಗಿಡಗಳಿದೆ ಇದ್ರ ನಿಂಬುದು, ಬಟ್ ವರ್ಷ ಇಡೀ ಕಾಯಿ ಇರ್ತದೆ.
ವಾನಿ ವಾನಿ जो भी है
BSBO.
ये बता बगली वाला क्या है?
ಓಕೆ,
ತಂದ್ರಿ ನೀವು?
ಅಲ್ಲೊಂದು ಎರಡು ನಿಂಬು ತಳಿ ಬ್ರೋ.
ಹಲೋ ರೀ, ನಿಮ್ಗೆ ಕೊಡೋಣ.
ಹಲೋ ರೀ, ಇಲ್ರಿ, ಒಂದ್ ಸ್ವಲ್ಪ ಅಡ್ತಿಗೆ ಬಂದೇನ್ರಿ.
ಬರ್ರಿ ಬರ್ರಿಪ್ಪ.
ಒಂದು ಎರಡು ಸಾಕು, ಜಸ್ಟ್ ವಿಡಿಯೋಗೆ ವಾಪಸ್ ಕೊಡ್ತೀನಿ ನಾನು. ಇಷ್ಟು ಈ ಥರ.
ಬಂದ್ರೆ ಬಂದ್ರೆ 3 ಇರ್ತದೆ, ನಾಳೆ
ಅದು ಟೈಟ್ ಮಾಡಕ್ಕೆ ಕಟ್ಟಕ್ಕೆ ಆ ಥರ ಮಾಡಿರೋದಾ? ಒಳ್ಳೆ ಐಡಿಯಾ.
ಅದು ಕದಿ ಕಡೆಯವ್ರಿ ಹೆಚ್ಚಿಗೆ ಮಾರತ್ತ.